ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಗೌರಿ ಗಣೇಶ ಹಬ್ಬದ ನಮ್ಮ ಮನೆ ಸಂಭ್ರಮ ಯಾವ ರೀತಿ ಇತ್ತು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ವಲ್ಪ ಲೇಟ್ ಪೋಸ್ಟ್ ಅಂತಲೇ ಹೇಳ್ಬೋದು. ಹಬ್ಬ ಮನೇಲಿ ಪೂಜೆ ಇದ್ದಿದ್ದರಿಂದ ಸ್ವಲ್ಪ ವೀಡಿಯೋ ಮಾಡೋದಕ್ಕೂ ಆಗಲಿಲ್ಲ, ರೆಕಾರ್ಡ್ ಮಾಡೋದಕ್ಕೂ ಆಗಲಿಲ್ಲ. ಸೊ ಹಾಗಾಗಿ ಲೇಟ್ ಪೋಸ್ಟ್ ಅಂತಲೇ ಹೇಳ್ಬೋದು. ಹಬ್ಬದ ದಿನ, ಹಬ್ಬದ ಹಿಂದಿನ ದಿನ ನನ್ನ ತಯಾರಿ ಯಾವ ರೀತಿ ಇತ್ತು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome to Swikrruthi. ಈ ಸಲ ಗೌರಿ ಗಣೇಶ ಹಬ್ಬಕ್ಕೆ ನನ್ನ ತಂಗಿನೂ ಬರ್ತೀನಿ ಅಂತ ಅಂದಿದ್ಲು, ಹಾಗಾಗಿ ಸ್ವಲ್ಪ ಬ್ಯುಸಿನೇ ಇದ್ದೆ. ನಾನು ಊರಲ್ಲಿ ಪೂಜೆ ಎಲ್ಲ ಇದ್ದಿದ್ದರಿಂದ ನಾನು ನಾಳೆ ಹಬ್ಬ ಅಂದರೆ ಹಿಂದಿನ ದಿನ ಬಂದಿದ್ದು ಚಿಕ್ಕಮಂಗ್ಳೂರಿಗೆ. ಸೊ ಹಾಗಾಗಿ ಸ್ವಲ್ಪ ತಯಾರಿ ಏನು ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಗ ಲಕ್ಷ್ಮೀ ಪೂಜೆಯಲ್ಲಿ ಮೊದಲೇ ದಿನವೇ ಎಲ್ಲ ತಯಾರಿ ಮಾಡ್ಕೊಂಡಿದ್ನಲ್ವ, ಸೊ ಆ ರೀತಿ ಯಾವ ರೀತಿ ಯಾವುದನ್ನು ತಯಾರಿನೇ ಮಾಡ್ಕೊಂಡಿರಲಿಲ್ಲ. ಹಬ್ಬದ ದಿನವೇ ಎಲ್ಲನೂ ಮಾಡ್ಕೊಂಡಿದ್ದು. ಪೂಜೆ ತಿಪ್ಟೂರಿಗೆ ಹೋಗಿದ್ವಿ. ಸೊ ಅದ್ರದ್ದು ಒಂದು ವ್ಲಾಗ್ನ ಹಾಕ್ತೀನಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ. ಸೊ ಹಬ್ಬದ ಹಿಂದಿನ ದಿನವೇ ಬಂದಿದ್ದು. ನಾನು ಬೆಳಗ್ಗೆ ಅಷ್ಟರಲ್ಲಿ ಬಂದೆ, ನನ್ನ ತಂಗಿ ಅಮ್ಮ ಎಲ್ಲ ಸಂಜೆ ಅಷ್ಟರಲ್ಲಿ ಬಂದರು. ಸೊ ಒನ್ ಟೈಮಿಗೆ ಆಗುವಷ್ಟು ತಿಂಡಿ ಏನಾದರೂ ಮಾಡ್ಕೊಂಬಿಡೋಣ, ಬೆಳಗ್ಗೆ ಹಬ್ಬ ಅಲ್ವಾ, ಸೊ ಸಾಂಬಾರೆಲ್ಲ ಮಾಡಿದ್ರೆ ಸರಿಯಾಗಲ್ಲ ಅಂತಂದ್ಬಿಟ್ಟು ಕುಷ್ಕ ರೈಸ್ನ ಮಾಡೋಣ ಅಂದ್ಕೊಂಡೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಒನ್ ಟೈಮ್ಗೆ ಆಗುವಷ್ಟು ಚೆನ್ನಾಗಿರುತ್ತೆ ಸಂಜೆ ಟೈಮ್ ಅಲ್ವಾ ಅಂತ ಕುಷ್ಕ ರೈಸ್ನ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. ಮೊದಲಿಗೆ ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನೆಲ್ಲ ಕಟ್ ಮಾಡಿಟ್ಕೊಂಡು ಮೊಸರಿಗೆ ಒಂದು ಸ್ಪೂನ್, ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಮತ್ತು ಒಂದು ಅರ್ಧ ಸ್ಪೂನ್ ಟೇಬಲ್ ಸ್ಪೂನಷ್ಟು ಖಾರ ಪುಡಿನ ಮೊಸರಿಗೆ ಹಾಕ್ಬಿಟ್ಟು ನೀಟಾಗಿ ಕಲಸಿಟ್ಕೊಂಡು ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ದೊಡ್ಡ ಕುಕ್ಕರ್ನಲ್ಲೇ ಸ್ವಲ್ಪ ಎಣ್ಣೆನ ಹಾಕಿ ಸಾಸಿವೆ ಜೀರಿಗೆನ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಕರಿಬೇವಿನ ಸೊಪ್ಪನ್ನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಐದಾರು ಜನಕ್ಕೆ ಆಗೋವಷ್ಟು ತಿಂಡಿನ ಮಾಡ್ಕೋತಾ ಇದ್ದೀನಿ, ಒನ್ ಟೈಮಿಗೆ ಆಗೋವಷ್ಟು. ನಿಜವಾಗ್ಲೂ ಹಬ್ಬದ ಹಿಂದಿನ ದಿನಗಳಲ್ಲಿ ಯಾವುದೇ ಪೂಜೆಗಳನ್ನೇ ಆಗಲಿ ಯಾವುದನ್ನು ಇಟ್ಕೋಬಾರ್ದು. ಸೊ ಹಬ್ಬ ಮಾಡ್ದಂಗೆ ಅನ್ನಿಸ್ಲಿಲ್ಲ. ಲಕ್ಷ್ಮೀ ಪೂಜೆ ಆದರೆ ಒಂದು ವಾರದಿಂದನೂ ಅದ್ರ ತಯಾರಿ ಇತ್ತು. ಬಟ್ ಗೌರಿ ಪೂಜೆಗೆ ತಯಾರಿನೇ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಊರಿಗೆ ಹೋಗಿದ್ದೆ, ತಿಪ್ಟೂರಿಗೆ ಹೋಗಿದ್ದೆ. ಊರಲ್ಲಿ ಅಪ್ಪಾಜಿ ಕಾರ್ ತಗೊಂಡ್ರು ಅಂತ ಅಂದ್ಬಿಟ್ಟು ಅದ್ರ ಪೂಜೆ ಇತ್ತು, ಹಾಗಾಗಿ ಊರಿಗೆ ಹೋಗಿದ್ದೆ. ಮನೆ ಅಷ್ಟೇ ಕ್ಲೀನ್ ಮಾಡಿ ಬಿಟ್ಟು ಹೋಗಿದ್ದಷ್ಟೇ. ಬಂದು ನೆಲ ಎಲ್ಲ ಒರೆಸ್ಕೊಂಡು ಬೇರೆ ತಯಾರಿಗಳನ್ನ ಮಾಡಿಕೊಂಡೆ. ಏನೇ ಅಂದರೂ ಗೌರಿ ಪೂಜೆ, ಲಕ್ಷ್ಮೀ ಪೂಜೆ ಇಂಥವಕ್ಕೆಲ್ಲ ಮೊದಲೇ ತಯಾರಿನ ಮಾಡ್ಕೋಬೇಕು, ಬೇರೆ ಹಬ್ಬಗಳ ಥರ ಅಲ್ಲ. ಸೊ ಹೊರಗಡೆ ದೇವ್ರನ್ನ ಅಲಂಕಾರ ಮಾಡೋದ್ರಿಂದ ಹಿಡಿದು ಒಳಗಡೆ ಅಡುಗೆ ಎರಡನ್ನೂ ಮಾಡ್ತಿರೋದ್ರಿಂದ ತುಂಬಾ ರಿಸ್ಕ್ ಅನಿಸುತ್ತೆ. ಸೊ ಹಾಗಾಗಿ ಈ ಶ್ರಾವಣದಲ್ಲಿ ಪೂಜೆಗಳು ಅಂತಂದರೆ ಸ್ವಲ್ಪ ರಿಸ್ಕೆ ಅಂತಲೇ ಹೇಳ್ಬೋದು. ಮೊದಲಿಗೆ ಮಸಾಲೆಗಳ್ನ ಹಾಕ್ಕೋತಾ ಇದ್ದೀನಿ. ಚಕ್ಕೆ, ಪಲಾವ್ ಎಲೆ, ಲವಂಗ ಇಷ್ಟನ್ನೆಲ್ಲ ಹಾಕಿ ಅದು ಸ್ವಲ್ಪ ಬಿಸಿ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಕುಷ್ಕ ರೈಸ್ ಅಂತೂ ಬೆಳಗ್ಗೆ ತಿಂಡಿಗೆ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ, ಇಲ್ಲಾಂದರೆ ನೈಟು ಊಟಕ್ಕೆ ಮಾಡಿಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸೊ ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಗೋಡಂಬಿನ ಹಾಕ್ಕೋತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬಹುದು, ತುಂಬ ತರಕಾರಿ ಬೇಕಂತ ಏನಿಲ್ಲ. ಒಂದೆರಡು ಟೊಮೊಟೊ ಇದ್ದರೂ ಸಾಕು. ಊರಿಗೆ ಹೋಗಿದ್ನಲ್ವ, ಹಂಗಾಗಿ ತರಕಾರಿನೂ ತರಿಸಿರಲಿಲ್ಲ, ಟೊಮೊಟೊ ಅಷ್ಟೇ ಇದ್ದಿದ್ದು. ಹಾಗಾಗಿ ಕುಷ್ಕ ರೈಸ್ನ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೊಟೊನೂ ಹಾಕ್ಕೋತಾ ಇದ್ದೀನಿ. ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಕಲಸಿಟ್ಟಿದ್ದಂಥ ಮೊಸರನ್ನ ಹಾಕ್ಕೊಂಡು ಕಡಿಮೆ ಫ್ಲೇಮ್ ಮಾಡಿಕೊಂಡು ಒಂದು ಐದು ಹತ್ತು ನಿಮಿಷ ಕುದಿಸ್ಕೋಬೇಕು. ತುಂಬಾ ಚೆನ್ನಾಗಿ ಬಂದಿತ್ತು ಕುಷ್ಕ ರೈಸು. ನನ್ನ ತಂಗಿ, ಅವ್ರ ಹಸ್ಬೆಂಡು, ಮಗ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ಸೊ ಅದೆಲ್ಲ ಕುದ್ದ ಮೇಲೆ ಅಕ್ಕಿನ ಹಾಕ್ಬಿಟ್ಟು ರುಚಿನ ನೋಡಿಬಿಟ್ಟು ಉಪ್ಪೆಲ್ಲ ಸರಿ ಇದೆಯಾ ಅಂತಂದ್ಬಿಟ್ಟು ಕುಷ್ಕ ರೈಸ್ನ ಮಾಡಿಕೊಂಡು ಊಟ ಮಾಡ್ಕೊಂಡು ಮಲ್ಕೊಂಡ್ವಿ. ಜಸ್ಟ್ ಎಲ್ಲದನ್ನು ಈ ರೀತಿ ಟೇಬಲ್ ಮೇಲೆ ಇಟ್ಕೊಂಡು ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟು ರಾತ್ರಿ ಮಲ್ಕೊಂಡಾಗಲೇ ಹನ್ನೆರಡು ಗಂಟೆ ಆಗಿತ್ತು. ಮತ್ತು ಮಾರ್ನಿಂಗು ಬೆಳಗ್ಗೆ ಬೇಗನೆ ಏಳೋಣ ಅಂದರೂ ಆಗಲೇ ಇಲ್ಲ. ಸೊ ಎದ್ದೇಳೋದ್ರೊಳಗೆ ನಾಲ್ಕು ಕಾಲು ಆಗೇ ಹೋಗಿತ್ತು. ಏನು ಮಾಡೋದು, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಎಷ್ಟು ಗಂಟೆಗೆ ಆಗುತ್ತೆ ಅಷ್ಟು ಗಂಟೆಗೆ ಆಗಿಬಿಡಲಿ, ಮೊದಲು ಗೌರಿನ ಇಟ್ಬಿಟ್ಟು ಪೂಜೆನ ಮುಗಿಸ್ಕೊಳ್ಳೋಣ, ಆಮೇಲೆ ಅಡುಗೆನ ಸ್ವಲ್ಪ ನಿಧಾನವಾಗಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣವೇ ಸ್ನಾನ ಮಾಡ್ಕೊಂಡು ಬಂದು ನೈಟೇ ನೆಲ ಎಲ್ಲ ಒರೆಸ್ಕೊಂಡಿದ್ದೆ. ಆದ್ರೂ ನೈಟ್ ಊಟ ಎಲ್ಲ ಮಾಡಿದ್ವಿ, ಮತ್ತು ಓಡಾಡಿದ್ದೆಲ್ಲ ಇತ್ತು ಅಂದ್ಬಿಟ್ಟು ಲೈಟಾಗಿ ಮತ್ತೆ ನೆಲನೆಲ್ಲ ಒರೆಸ್ಕೊಂಡು ಪೂಜೆಗೆ ರೆಡಿ ಮಾಡಿಕೊಂಡೆ. ಗೌರಮ್ಮನ ತರೋದಕ್ಕೆ ಐದೂವರೆಯಿಂದ ಆರು ಗಂಟೆ ತನಕ ಟೈಮ್ ಇತ್ತು, ಒಳ್ಳೆ ಟೈಮ್ ಇತ್ತು. ಸೊ ಅಷ್ಟರಲ್ಲಿ ಗೌರಿನ ತಂದ್ಕೊಂಬಿಡೋಣ, ಆಮೇಲೆ ಅಡುಗೆನ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ತಂಗಿ, ಅಮ್ಮ ಎಲ್ಲರೂ ಇದ್ದರು. ಸೊ ಹಾಗಾಗಿ ಬೇಗ ಆಗುತ್ತೆ ಅಡುಗೆದು. ಪೂಜೆಗೆ ತಯಾರಿ ಮಾತ್ರ ನಾನು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಅವ್ರಿಗೂ ಸ್ಟ್ರೈನ್ ಆಗಿತ್ತಲ್ವ, ಸೊ ಹಾಗಾಗಿ ಅವ್ರನ್ನೇನು ಎಬ್ರಿಸೋಕೆ ಹೋಗಲಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಪೂಜೆ ಮನೆಯನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನೈಟೇ ಪೂಜೆ ಮನೆಯೆಲ್ಲ ಒರೆಸ್ಕೊಂಡು ಬಿಟ್ಕೊಂಡಿದ್ದೆ. ಸೊ ಬರೀ ಫೋಟೋಗಳನ್ನೆಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ ಪೂಜೆ ಮಾಡ್ಕೊಳ್ಳೋದಷ್ಟೇ ಬಾಕಿ ಇತ್ತು. ಅಂತೂ ಹಿಂದಿನ ದಿನವೇ ಸೀರೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬಟ್ ಈ ಸಲ ಅಂತೂ ಸೀರೆನೂ ಸಹಿತ ರೆಡಿ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಬರೀ ಸೀರೆನ ರೆಡಿ ಮಾಡೋದೇ ಒಂದು ಗಂಟೆ ಆಗೋಯಿತು. ಸೆಮಿ ಸಿಲ್ಕ್ ಸ್ಯಾರಿ ತೊಗೊಂಡಿದ್ರಿಂದ ಅದನ್ನಂತೂ ನರಿಗೆ ಮಾಡೋದಕ್ಕೆ ಆಗಲಿಲ್ಲ. ಅದನ್ನು ಬಿಟ್ಟು ಬೇರೆ ಸೀರೆನ ತಗೊಂಡು ಪೂಜೆಯನ್ನು ಮಾಡೋಣ ಅನ್ನೋವಷ್ಟು ಅನ್ಸೋಗಿತ್ತು. ತುಂಬಾ ಸಿಲ್ಕಿಯಾಗಿತ್ತು, ನರಿಗೆಗಳಂತೂ ಸರಿಯಾಗಿ ಕೂರ್ತಾನೆ ಇರಲಿಲ್ಲ. ಆ ಸ್ಯಾರಿಗೆ ಒಂದು ಹತ್ತು ಹದಿನೈದು ಪಿನ್ನ ಹಾಕಿ ಅದನ್ನು ಕೂರಿಸಿದ್ದೀನಿ.
ನಿಜವಾಗ್ಲೂ ಯಾವ ಸಲನೂ ಇಷ್ಟೊಂದು ಕಷ್ಟಪಟ್ಟು ರಿಸ್ಕು ಆಗೋಯ್ತು, ತುಂಬಾ ಕಷ್ಟಪಟ್ಟು ತಯಾರಿನ ಮಾಡ್ಕೊಂಡಂಗಾಯಿತು. ಸೀರೆ ಎಲ್ಲ ಮೊದಲೇ ರೆಡಿ ಮಾಡ್ಕೋಬೇಕು, ಅವಾಗ ಮಾಡ್ಕೋತೀವಿ ಅಂದರೆ ನಿಜವಾಗ್ಲೂ ತುಂಬಾ ರಿಸ್ಕು ಅಂತಲೇ ಹೇಳ್ಬೋದು. ನಾನು ಗೌರಿ ಪೂಜೆನೇ ಆಗಲಿ ಲಕ್ಷ್ಮೀ ಪೂಜೆನೇ ಆಗಲಿ ದೇವ್ರ ಮನೆ ಒಳಗಡೆನೇ ಮಾಡ್ಕೊಳ್ಳೋದು. ಎಲ್ಲರೂ ಕೆ ಹೊರ್ಗಡೆ ಆದರೆ ಸ್ವಲ್ಪ ಫ್ರೀ ಇರುತ್ತೆ ಜಾಗ, ಆರಾಮ್ಸೆ ಯಾವ ರೀತಿ ಡೆಕೋರೇಷನ್ ಬೇಕಾದರೂ ಮಾಡ್ಕೋಬೋದು. ಬಟ್ ಪೂಜೆ ಮನೆ ಒಳಗೆ ಮಾಡೋದ್ರಿಂದ ಸ್ವಲ್ಪ ಇರೋ ಚಿಕ್ಕ ಸ್ಪೇಸಲ್ಲೇ ಎಲ್ಲದನ್ನು ಮಾಡ್ಕೋಬೇಕು. ಆದ್ರೂ ಪೂಜೆ ಎಲ್ಲ ಗೌರಿ ತಂದು ಪೂಜೆ ಎಲ್ಲ ಮುಗಿಸೋದ್ರೊಳಗೆ ಆರು ಗಂಟೆ ಆಗೇ ಹೋಯಿತು. ನಾನು ಪೂಜೆ ಸ್ವಲ್ಪ ಡೆಕೋರೇಷನು ಎಲ್ಲ ಮುಗಿಸಿದ್ಮೇಲೆ ತಂಗಿ ಮತ್ತು ಅಮ್ಮ ಇದ್ರಲ್ವ, ಸೊ ಅಮ್ಮ ಅಡುಗೆ ಎಲ್ಲ ಮಾಡಿಕೊಂಡ್ರು, ನಾ ತಂಗಿ ಪೂಜೆ ಮನೆಗೆ ಡೆಕೋರೇಷನ್ ಎಲ್ಲ ಮಾಡಿಕೊಂಡ್ಳು. ಹಾಗಾಗಿ ಪೂಜೆನೂ ಬೇಗನೆ ಆಯಿತು. ನಾನು ಅಂದ್ಕೊಂಡ ಟೈಮಿಗೆ ಗಂಗೆನೂ ತಂದಿದ್ದಾಯಿತು, ಪೂಜೆನೂ ಮಾಡ್ಕೊಂಡಂಗಾಯಿತು. ಮೊದಲಿಗೆ ಒಂದು ಬಾಳೆದೆಲೆನ ಹಾಕ್ಬಿಟ್ಟು, ನಮ್ಮನೆ ಪೂಜೆ ಮನೆ ಪೂರ್ವ ದಿಕ್ಕಿಗೆ ಇರೋದ್ರಿಂದ ನಾನು ದೇವ್ರನ್ನ ಇಡೋದಕ್ಕೆ ಯಾವುದನ್ನು ಚೇಂಜ್ ಮಾಡೋಂಥ ಅವಶ್ಯಕತೆ ಇಲ್ಲ. ಕರೆಕ್ಟಾಗಿ ಬಾಳೆದೆಲೆನ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಅಕ್ಕಿನ ಹಾಕಿ ಗೌರಿ ಪೂಜೆನ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಗೌರಮ್ಮನ ಮುಖನೂ ಸಹಿತ ಬೆಳಗ್ಗೆನೇ ತೆಗೆದ್ಬಿಟ್ಟು ತೊಳೆದು ಅದಕ್ಕೆ ಡೆಕೋರೇಷನ್ ಮಾಡ್ಕೊಂಡಿದ್ದು. ಗೌರಿ ಮುಖನೂ ಸಹಿತ ತೆಗೆದು ಬೆಳ್ಳಿ ಸಾಮಾನು ಯಾವುದನ್ನು ತೆಗೆದು ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಲಕ್ಷ್ಮೀ ಪೂಜೆಯಲ್ಲಿ ಪೂಜೆಗೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ಬೆಳ್ಳಿಯನ್ನ ಅಷ್ಟೇ ಯೂಸ್ ಮಾಡ್ತೀನಿ. ಗೌರಿ ಪೂಜೆಯಲ್ಲಿ ತಾಮ್ರದ್ದು ಮತ್ತು ಹಿತ್ತಾಳೆದು ಸಹಿತ ಪೂಜೆ ಸಾಮಾನುಗಳಿರೋದ್ರಿಂದ ಅವುಗಳಲ್ಲೇ ಗೌರಿನ ತಂದ್ಬಿಟ್ಟು ಪೂಜೆ ಮಾಡ್ಕೊಳ್ಳೋದು. ಬೆಳ್ಳಿನೂ ಯೂಸ್ ಮಾಡ್ಕೋತೀನಿ. ಗ ಲಕ್ಷ್ಮೀ ಪೂಜೆಯಲ್ಲಿ ಯಾವ ಬೆಳ್ಳಿ ಪಾತ್ರೆಗಳನ್ನ ಯೂಸ್ ಮಾಡೋಕ್ಕಾಗಿರಲ್ಲ, ಸೊ ಅವನ್ನೆಲ್ಲ ಈ ಪೂ ಈ ಗೌರಿ ಪೂಜೆನಲ್ಲಿ ಯೂಸ್ ಮಾಡ್ಕೋತೀನಿ. ಮಾತ್ರ ಗಂಗೆ ತರೋದಕ್ಕೆ ಮಾತ್ರ ತಾಮ್ರದ ಬಿಂದಿಗೆ ಮತ್ತು ದೀಪದ ಕಂಬಗಳೆಲ್ಲ ಹಿತ್ತಾಳೆವಿದಾವಲ್ವ, ಸೊ ಅವುಗಳನ್ನ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ಸಲ ಸ್ವಲ್ಪ ಡಿಫ್ರೆಂಟ್ ಅನಿಸುತ್ತೆ ಗೌರಿ ಪೂಜೆಗೂ ಲಕ್ಷ್ಮೀ ಪೂಜೆಗೂ ನಮ್ಮ ಮನೇಲಿ. ನಿಜವಾಗ್ಲೂ ಗೌರಿ ಪೂಜೆ ಲಕ್ಷ್ಮೀ ಪೂಜೆ ಮನೇಲಿ ಮಾಡಿದ್ರೇ ಏನೋ ಒಂಥರ ನೆಮ್ಮದಿ, ಖುಷಿ, ಹಬ್ಬದ ಸಂಭ್ರಮ ಇರೋದು. ನನಗಂತೂ ತುಂಬಾ ಇಷ್ಟ ಗೌರಿ ಪೂಜೆ ಮಾಡೋದೇ ಆಗಲಿ ಲಕ್ಷ್ಮೀ ಪೂಜೆ ಮಾಡೋದೇ ಆಗಲಿ. ಕೆಲವರು ಗೌರಿ ಪೂಜೆ ಮಾಡಿದವರು ಲಕ್ಷ್ಮೀ ಪೂಜೆ ಮಾಡಲ್ಲ, ಲಕ್ಷ್ಮೀ ಪೂಜೆ ಮಾಡಿದವರು ಗೌರಿ ಪೂಜೆ ಮಾಡಲ್ಲ. ಬಟ್ ನನಗೆ ಎರಡು ಪೂಜೆಗಳನ್ನೂ ಮಾಡೋದಕ್ಕಂತೂ ತುಂಬಾ ಖುಷಿ ಅನಿಸುತ್ತೆ. ಹಾಗಾಗಿಯೇ ನಾನು ಹಬ್ಬದ ಹಿಂದೆ ಮುಂದೆ ಯಾವುದೇ ರೀತಿ ಕೆಲಸ ಕಾರ್ಯಗಳನ್ನ ಇಟ್ಕೊಳ್ಳದೆ ಆರಾಮ್ಸೆ ತುಂಬಾ ಖುಷಿಯಾಗಿ ಹಬ್ಬಗಳನ್ನ ಮಾಡ್ಕೋತೀನಿ. ಈ ಸಲ ಅಂತೂ ಊರಲ್ಲಿ ಅಪ್ಪ ಹೊಸ್ದಾಗಿ ಕಾರ್ ತಗೊಂಡ್ರು, ಮತ್ತು ಜನ್ಕಲ್ ಬೆಟ್ಟದಲ್ಲಿ ನೂರ ಒಂದೆಡೆ ಸೇವೆ ಇತ್ತು. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಆಗೋದೆ. ಆದ್ರೂ ನಾನು ಅಂದ್ಕೊಂಡಂಗೆ ಪೂಜೆನಂತೂ ಮುಗಿಸಿದ್ದೀನಿ. ಸೊ ಗೌರಿ ಪೂಜೆ ಮಾಡ್ತೀನಿ ಅಂದ್ಬಿಟ್ಟು ಲಕ್ಷ್ಮೀನ ಬಿಡೋಂಗಿಲ್ಲ. ಸೊ ಲಕ್ಷ್ಮೀ ಪೂಜೆನ ಚಿಕ್ಕ ಮಿಳ್ಳೆಲ್ಲಿ ಇಟ್ಟು ಮಾಡ್ತೀನಲ್ವ, ಸೊ ಅದನ್ನು ಮಾಡೋದಕ್ಕೆ ಅಂದ್ಬಿಟ್ಟು ಮನೇಲಿ ಮಾಮೂಲಿಯಾಗಿ ಡೈಲಿ ಯಾವ ರೀತಿ ಮಿಳ್ಳೆಲ್ಲಿ ಪೂಜೆ ಮಾಡ್ತೀನಿ ಅದನ್ನೇ ಇಟ್ಬಿಟ್ಟು ಲಕ್ಷ್ಮೀ ಪೂಜೆನೂ ಮಾಡಿಕೊಂಡೆ. ಒಂದು ತಟ್ಟೆಗೆ ಒಂದು ಸ್ವಲ್ಪ ಅಳತೆ ಏನು ಮಾಡಿಲ್ಲ, ಒಂದು ಸೇರಿನಷ್ಟು ಅಕ್ಕಿನ ಹಾಕ್ಬಿಟ್ಟು ಅದ್ರ ಮೇಲೆ ತಾಮ್ರದ ಬಿಂದಿಗೆ ಮತ್ತು ಗೌರಿದು ಮುಖವಾಡ ಇದೆ. ಸೊ ಅದನ್ನು ಇಟ್ಬಿಟ್ಟು ಇವತ್ತಿನ ಪೂಜೆನ ಮಾಡ್ತಿದ್ದೀನಿ. ಸೊ ಗಣಪತಿ ಮೂರ್ತಿ ಎಲ್ಲದನ್ನು ಹೊಸ್ದಾಗಿ ಮಾಡ್ತಿರೋದ್ರಿಂದ ಬರೀ ಪೂಜೆ ಸಾಮಗ್ರಿಗಳನ್ನ ಜೋಡಿಸೋದ್ರೊಳಗೆ ಒಂದು ಅರ್ಧ ಗಂಟೆ ಆಗೋಯಿತು. ಸೊ ಅಂತೂ ಕರೆಕ್ಟ್ ಐದೂವರೆ ಮೇಲೆ ಗೌರಿನ ತಂದುಬಿಟ್ಟು ಮನೆ ಪಕ್ಕದಲ್ಲೇ ಗಂಗೆನ ಪೂಜೆ ಮಾಡಿಕೊಂಡು ತಗೊಂಡು ಬಂದು ಅದಕ್ಕೆ ಡೆಕೋರೇಷನ್ನ ಮಾಡಿಕೊಂಡೆ. ಲಕ್ಷ್ಮೀ ಪೂಜೆ ಥರನೇ ಡೆಕೋರೇಷನಿನ ವೀಡಿಯೋ ಅಷ್ಟೇ ಮಾಡಿಕೊಂಡೆ. ಅಡುಗೆದು ಮತ್ತು ಬೇರೆ ಯಾವುದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಮನೇಲಿ ಜನ ಇದ್ದರೆ ಅದರದ್ದು ವೀಡಿಯೋ ಮಾಡ್ಕೋಬೇಕು ಅನ್ನೋದು ನೆನಪೇ ಆಗಲಿಲ್ಲ ಹಬ್ಬದ ಇದರಲ್ಲಿ. ಹಾಗೇ ಅಲ್ವಾ, ಮನೇಲಿ ನಾವೇ ಇದ್ದಾಗ ಆರಾಮ್ಸೆ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಬಟ್ ಮನೇಲಿ ಜನ ಇದ್ದರು ಅಂತಂದರೆ ನಾವು ಏನು ಮಾಡ್ಕೋಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟೇ ವೀಡಿಯೋನ ಮಾಡ್ಕೊಂಡಿದ್ದೀನಿ. ತಾಮ್ರದ ಬಿಂದಿಗೆ ಸ್ವಲ್ಪ ಹೈಟ್ ಇದ್ದಿದ್ದರಿಂದ ಕೆಳಗಡೆ ಬಾಕ್ಸು ಯಾವುದೂ ಇಟ್ಟಿಲ್ಲ. ಸೊ ಇಷ್ಟೇ ಹೈಟು ಸಾಕು ಅಂದ್ಬಿಟ್ಟು ಮಾಮೂಲಿಯಾಗಿ ಹೊರಗಡೆ ನಲ್ಲಿಗೆನೆ ಪೂಜೆನ ಮಾಡಿಕೊಂಡು ಅಲ್ಲಿಂದನೇ ಗಂಗೆನ ತಗೊಂಡು ಬಂದೆ. ಸೊ ಐದು ವೀಳ್ಯದೆಲೆನ ಇಟ್ಬಿಟ್ಟು ಅದರೊಳಗೆ ಒಂದು ಕಾಯಿನ ಹಾಕಿ ಆ ಬಿಂದಿಗೆ ಸೈಜ್ಗೆ ಕರೆಕ್ಟಾಗಿ ತೆಂಗಿನಕಾಯಿನೂ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಇಟ್ಬಿಟ್ಟು ಡೆಕೋರೇಷನ್ನ ಮಾಡಿಕೊಂಡೆ.
ಸೊ ಈ ರೀತಿ ಇತ್ತು ನಮ್ಮನೆ ಪೂಜೆ. ಸೊ ಬೆಳಗ್ಗೆ ಪೂಜೆಯಲ್ಲಿ ತಂಗಿಗೆ ಮತ್ತು ನಂದು ಮ್ಯಾಚ್ ಆಗಲಿ ಅಂದ್ಬಿಟ್ಟು ಒಂದೇ ಕಲರ್ ಸ್ಯಾರಿನ ಹಾಕ್ಕೊಂಡಿದ್ವಿ. ಮತ್ತು ಸಂಜೆ ಫ್ರೆಂಡ್ ಮನೆ ಕುಂಕುಮಕ್ಕೆ ಹೋಗ್ಬೇಕಾದ್ರೆ ಬೇರೆ ಹಬ್ಬಕ್ಕೆ ಅಂತ ತೊಗೊಂಡಿದ್ದ ಸ್ಯಾರಿನ ಹಾಕ್ಕೊಂಡು ಹೋಗಿದ್ದೆ. ಸೊ ಇಷ್ಟು ಸಂಭ್ರಮವಾಗಿ ತುಂಬಾ ಖುಷಿಯಿಂದ ಈ ಸಲ ಹಬ್ಬನ ಮಾಡಿಕೊಂಡೆ ಅಂತ ಹೇಳ್ಬೋದು, ಯಾಕೆಂದರೆ ತಂಗಿ ಅಮ್ಮ ಎಲ್ಲ ಇದ್ರಲ್ಲ ಹಾಗಾಗಿ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.